ಪೈಕಿ ರಾಜ್ಯ ಸರ್ಕಾರಕ್ಕೆ ಅಥವಾ ನಿಗಮಕ್ಕೆ ತಲೆನೋವಾಗಿರೋದು ಫ್ರೀ ಕರೆಂಟ್. ಫ್ರೀ ಕರೆಂಟ್ ನೀಡ್ತೀವಿ ಅಂತ ಸಾಲದ ಸುಳಿಗೆ ಸಿಲುಕಿದ್ಯಂತೆ ನಿಗಮ. ಹೌದಾ? ಏನಾಯ್ತು ನೋಡ್ತಾ ಹೋಗೋಣ ಸುದ್ದಿಯಲ್ಲಿ. ಯಂತ್ರೋಪಕರಣವನ್ನ ಅಡ ಇಟ್ಟು ಮೂವತ್ಮೂರು ಸಾವಿರ ಕೋಟಿ ಸಾಲ ಪಡೆದಿದೆಯಂತೆ ನಿಗಮ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತರಿಂದ ಯಂತ್ರೋಪಕರಣಗಳನ್ನ ಅಡ ಇಟ್ಟು ಮೂವತ್ಮೂರು ಸಾವಿರ ಕೋಟಿ ಸಾಲ ಪಡೆದಿದ್ದಾರೆ. ವಿದ್ಯುತ್ ಉತ್ಪಾದನೆ ಪೂರೈಕೆಗೆ ಸಂಬಂಧಪಟ್ಟ ಹಾಗೆ ಸಾಲದ ಮೊರೆ ಹೋಯ್ತಾ ಹಾಗಿದ್ರೆ ನಿಗಮ? ಗೊತ್ತಿಲ್ಲ, ಅವರೇ ಉತ್ತರಿಸಬೇಕು ಮುಂದಿನ ದಿನಗಳಲ್ಲಿ ಇದಕ್ಕೆ. ಬ್ಯಾಂಕ್ಗಳಲ್ಲಿ ಯಂತ್ರೋಪಕರಣಗಳನ್ನ ಅಡ ಇಟ್ಟು ವಿದ್ಯುತ್ ನಿಗಮ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಮೂವತ್ಮೂರು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ರೂಪಾಯಿ ಸಾಲ ಪಡೆದುಕೊಂಡಿದೆ. ಕಾರ್ಯಾಚರಣೆ ವೆಚ್ಚಕ್ಕಾಗಿ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಸಾಲ ಆಗ್ತಾನೆ ಇದೆ. ವರ್ಷದಿಂದ ವರ್ಷಕ್ಕೆ ಸಾಲದ ಮೊತ್ತ ಏರ್ತಾನೆ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಹೀಗಿದ್ದಾಗ ಫ್ರೀ ಕರೆಂಟ್ ನೀಡ್ತೀವಿ ಅಂತ ಗೃಹ ಜ್ಯೋತಿಯನ್ನ ನೀಡಿ ಇನ್ನೊಂದಷ್ಟು ಸಾಲದ ಸುಳಿಗೆ.